ತುಂಬ ಚೆನ್ನಾಗಿ ಬಂದಿದೆ. ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಬಂದಿದೆ. ನಾನಿಲ್ಲಿ ನಿಮಗೆ ಗೋಧಿ ಹಿಟ್ಟಿನ ಪರೋಟ ಒಟ್ಟಿಗೆ ಸರ್ವ್ ಮಾಡಿದ್ದೀನಿ. ಪರೋಟನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದ್ದಾವೆ. ನೀವು ಒಂದ್ಸತಿ ಟ್ರೈ ಮಾಡಿ. ಪರೋಟದ ವಿಡಿಯೋ ಬರುತ್ತೆ, ಮತ್ತು ಇದರದ್ದು ಬಂದಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ತಿಂಡಿ ಅದು ಮಾಡಿಕೊಟ್ಟೆ. ಸ್ವಲ್ಪ ಕತ್ತಲೆ ಇದೆ, ಮಳೆ ಬರೋ ಥರ ಆಗಿದೆ. ಶ್ರೇಯನ್ ತಿಂಡಿ ತಿಂದು ಕಾಲೇಜಿಗೆ ರೆಡಿ ಆಗಿದ್ದಾಳೆ ಫ್ರೆಂಡ್ಸ. ಏನೋ ಒಬ್ಬರು ಮೆಸೇಜ್ ಹಾಕ್ತಾ ಇದ್ದಾರೆ ಶಾಲೆ ರಜೆ ಇದೆ ಅಂಥೇಳಿ, ಒಬ್ಬರು ಇದೆ ಅಂತ ಹೇಳ್ತಾ ಇದ್ದಾರೆ. ಏನೂ ಗೊತ್ತಾಗ್ತಾ ಇಲ್ಲ ಬೆಳಿಗ್ಗೆ. ಈಗ ಶ್ರೇಯ ಹೇಗಿದ್ರು ಕಾಲೇಜಿಗೆ ರೆಡಿ ಆಗಿದ್ದಾಳೆ. ಮತ್ತು ಪ್ರಿನ್ಸಿಪಲ್ ಸರಿಂದ ಬರಬೇಕಲ್ಲ ಮೇನಾಗಿ, ಗ್ರೂಪಿಗೆ ಮೆಸೇಜ್ ಬಂದಿಲ್ಲ, ಅದಕ್ಕಾಗಿ ಹೋಗ್ತಾ ಇದ್ದಾಳೆ. ಈಗ ನೋಡೋಣ ಫ್ರೆಂಡ್ಸ್, ಶ್ರೇಯ ಹೋಗಲಿ, ಏನಾಗುತ್ತಾ ಅಲ್ಲಿ ನೋಡಬೇಕು. ಹೋಗ್ತಾ ಇದ್ದ, ಹೊರಡ್ತಾ ಇದ್ದಾಳೆ ಮಾತ್ರ, ಹೊರಡಲಿ ಆಯ್ತಲ್ಲ. ನಾನೀಗ ಸ್ವಲ್ಪ ಕೆಲಸ ಇದೆ, ಮಾಡ್ತೇನೆ. ನೋಡಿ, ಇವತ್ತೊಂದು ಪಾರ್ಸಲ್ ಬಂದಿದೆ. ಇನ್ನೂ ಬುಕ್ಸ್ ಬರೋದು ಅಂತ ಹೇಳಿದ್ನೆಲ್ಲ ಫ್ರೆಂಡ್ಸ್, ಇವತ್ತು ಎಷ್ಟು ಬಂದವು ಗೊತ್ತಿಲ್ಲ, ಮತ್ತೆ ಬಂದವು. ಶ್ರೇಯಮ್ಮ, ಕಾಲೇಜಿಗೆ ಯಾಕೆ ಹೋಗಿಲ್ಲಮ್ಮ?
ರಜೆ ಉಂಟು ಇವತ್ತು.
ಇವತ್ತು ಯಾಕೆ ರಜೆ ಕೊಟ್ಟಾರ?
ನಂಗೆ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ, ಬೆಳಗ್ಗೆ ಕಾಲೇಜ್ ಇದೆ ಅಂತೇಳಿ ಶ್ರೇಯ ತಿಂಡಿ ತಿಂದು ಚಹಾ ಕುಡಿದು ಸ್ನಾನ ಎಲ್ಲ ಮಾಡಿ ಡ್ರೆಸ್ ಹಾಕ್ಕೊಂಡು ಕಾಲೇಜಿಗೆ ಹೋಗಿ ವಾಪಸ್ ಬಂದ್ಲು. ಈಗ 9:20 ಆಗಿದೆ ಬೆಳಗ್ಗೆ. ಅವಳು ಕಾಲೇಜಿಗೆ ಹೋದ್ಲು, ಹೋಗಿ ಇನ್ನೂ ಒಂದು 2 ನಿಮಿಷ ಆಗಿತ್ತು ಮನೆಯಿಂದ ಹೊರಟ ತಕ್ಷಣನೇ ಮೆಸೇಜ್ ಬಂತು ಫ್ರೆಂಡ್ಸ್, ಕಾಲೇಜ್ ಇಲ್ಲ ಅಂಥೇಳಿ. ಆದರೆ ಅವಳು ಹೋಗ್ಯಾಳ ಅಂಥೇಳಿ ನಮ್ಮ ಮನೆಯವರು ಸ್ಕೂಟ್ರ್ ತೊಗೊಂಡು ಓಡಿದರು, ಬಸ್ ಸ್ಟ್ಯಾಂಡಲ್ಲಿ ಇರ್ತಾಳೆ ಕರ್ಕೊಂಬರ್ತೇನೆ ಅಂತೇಳಿ. ಅಷ್ಟರಲ್ಲಿ ಬಸ್ ಹತ್ತಿ ಹೋಗಿಬಿಟ್ಟಳು ಅವಳು. ಮತ್ತೆ ರಿಟರ್ನ್ ಶಾಲೆಗೆ ಹೋದ್ಮೇಲೆ ಗೊತ್ತಾಯ್ತು ಅಂಥೇಳಿ ರಿಟರ್ನ್ ಮತ್ತೆ ಬಂದಿದ್ದಾಳೆ. <laughs> ಹೋಗಿ ವಾಪಸ್ ಬಂದಿದ್ದಾಳೆ ನೋಡಿ ಕಾಲೇಜಿಗೆ ಹೋಗಿ. ಎಲ್ಲ ಮಕ್ಕಳು ಹೋಗಿದ್ದಾರೆ. ಸ್ವಲ್ಪ ಬೇಗ ಮೆಸೇಜ್ ಹಾಕಿದರೆ ಮಕ್ಕಳಿಗೆ ಹೆಲ್ಪ್ ಆಗುತ್ತಲ್ಲ, ಸ್ವಲ್ಪ ಲೇಟ್ ಮಾಡಿ ಹಾಕಿದ್ರು ಸರ್ ಕೂಡ ಮೆಸೇಜು. ಅನೌನ್ಸ್ ಮಾಡಿದ್ದು ಸಹ ನಮ್ಗೆ ಅಷ್ಟು ಗೊತ್ತಾಗಿರಲಿಲ್ಲ. ಅಂದರೆ ಉಡುಪಿ ಜಿಲ್ಲೆಗೆ ಅನೌನ್ಸ್ ಮಾಡಿದರೆ ಗೊತ್ತಾಗ್ತಿತ್ತು, ಉಡುಪಿ ಜಿಲ್ಲೆಗೆ ಮಾಡಿಲ್ಲ ಫ್ರೆಂಡ್ಸ. ಉಡುಪಿ ನಾಲ್ಕು ತಾಲೂಕುಗಳಿಗೆ ಮಾತ್ರ ಮೆಸೇಜ್ ಇದನ್ನು ಮಾಡ್ಯಾರ ತಹಶೀಲ್ದಾರ್ ಅವರು, ಅನೌನ್ಸ್ ಮಾಡಿದ್ದಾರೆ ಮಳೆ ಇದೆ ಅಂಥೇಳಿ. ಆದರೆ ಬೆಳಗ್ಗೆ ಏನು ಮಳೆ ಇಲ್ಲ, ಆದರೂ ಸಿಕ್ಕಾಪಟ್ಟೆ ಮೋಡಾಗಿದೆ. ನೈಟ್ ಮಾತ್ರ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ರಾತ್ರಿ ಫುಲ್ ಮಳೆ ಆಗಿತ್ತಲ್ಲ ರೀ, ರಾತ್ರಿ ಫುಲ್ ಮಳೆ ಆಗಿದೆ ಫ್ರೆಂಡ್ಸ್. ಇಲ್ಲಿ ನಿನ್ನೆ ನೈಟ್ ಬುಕ್ಸ್ ಬಂದಿದ್ದಂತೆ ಅಮ್ಮಾರ ಮನೆಗೆ, ಅವರು ಈಗ ಬೆಳಗ್ಗೆ ಕೊಟ್ಟು ಕಳಿಸಿದ್ದಾರೆ ಯಜಮಾನ್ರ ಕೈಯಲ್ಲಿ. ಅದೇ ಶ್ರೇಯ ಓಪನ್ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ. ಇನ್ನೂ ಒಂದು ಬಾಕ್ಸ್ ಬರುತ್ತಲ್ಲ ಇದೇ ಥರ.
ಹಾಂ.
ಹಾಂ ನೋಡಿ ಬುಕ್ಸ್ ಎಷ್ಟು. ಹಾಂ ಇಲ್ಲ, ಇನ್ನೊಂದು ಬಾಕ್ಸ್ ಬರ್ತೈತೆ ರೀ.
ಅವರಿಗೆ.
ಹಾಂ, ಇನ್ನೂ ಒಂದು ಬರ್ತೈತಿ ಈಗ ನಮಗೆ.
ಜಸ್ಟ್ ಇಷ್ಟು ಸಣ್ಣ.
ಸಣ್ಣ ಇನ್ನ ಎಷ್ಟು ಎರಡು ಬುಕ್ಸ್ ಇಲ್ಲಿ ಬರ್ತೈತಿ, ಇನ್ನೂ ಒಂದು ಬರ್ತೈತಿ.
ಬುಕ್ ಮಾಡಿದಾರಲ್ಲ.
ಗೊತ್ತಿಲ್ಲ.
ಅದೇ ಅಮ್ಮ.
ಕೇಳ್ಬೇಕದು ನೀನು, ನಂಗೆ ಗೊತ್ತಿಲ್ಲ.
ನೋಡ್ಬೇಕ್ರಿ, ಬೇಗ ಬೇಗ ಕಟ್ ಮಾಡಮ್ಮ. ಏಯ್, ಯಾವ ಥರ ಆದರೂ ತೆಗಿಬೇಡ, ರಿಟರ್ನ್ ಕೊಡೋದಿರ್ತೈತಿ. ಇದು ಪ್ರಾಬ್ಲಮ್ ಇದ್ರೆ ಮತ್ತೆ ಶ್ರೇಯಮ್ಮ.
ಬಿಲ್.
ಅಷ್ಟೇ ಬಿಡು, ಅಷ್ಟೇ ಬಿಡು, ಅಷ್ಟಕ್ಕೆ ಬಿಡು ಅದನ್ನ ಅಲ್ಲಿಗೆ.
ಬಿಲ್ ಐತಲ್ಲ.
ಹಾಂ, ಕಟ್ ಮಾಡಿ ತೆಗಿ, ಅಷ್ಟಕ್ಕೆ ಬಿಡು. ಹಾಂ, ನೋಡಿ ಈಗ ಬುಕ್ಸು ಎಲ್ಲ ಅದನ್ನ ಅಲ್ಲಿಗೆ ಬಿಡ, ಕಟ್ ಮಾಡಬೇಡ. ಅದು ಇದಕ್ಕೆ ಹಾಕ್ಯಾರ ಶ್ರೇಯ ಅವರು, ಇದು ಬಿಲ್ಲಿಗೆ.
ಹ್ಞೂ.
ನೋಡಿ ಫ್ರೆಂಡ್ಸ, ಈ ಥರ ಬುಕ್ಸು ಚೆನ್ನೈಯಲ್ಲಿ ಕೂತು ಪಾಪ ನಮ್ಮ ಅಮ್ಮರ ಮಗಳು ಆರ್ಡರ್ ಮಾಡಿದ್ದಾಳೆ ಅಮೆಜಾನಲ್ಲಿ. ಈಗ ಬರ್ತಾಯಿದ್ದಾವೆ ನೋಡಿ. ಮೊನ್ನೆ ಮೊದಲಿಗೆ 3 ಬಂದು, ಮೊನ್ನೆ 2 ಬಂತು, ಮತ್ತು ಇವತ್ತು ಎಷ್ಟು ಬಂದಿದೆ ನೋಡ್ಬೇಕು. 2 ಇರಬೇಕಷ್ಟೇ, 2.
ಎರಡು. ಹ್ಞೂ.
ತುಂಬ ದಪ್ಪ ಅದಾವೆ ರೀ. 5.5 kg ಅಂತೆ ಅಲ್ಲ?
ಎರಡೂವರೆ.
2.5 kgಯಾ? ಎಷ್ಟು? 2.5 ಇತ್ತು ಹೇಳಿದೆ ನೀ ಇದೇಗ?
ಹ್ಞೂ.
ಹೌದಾ? ನಾ 5.2 ಮಾಡಿದ್ದೆ. ನಮ್ಮ ಶ್ರೇಯಮ್ಮ ಬುಕ್ಸ್ಗೆಲ್ಲ ತೆಗಿತಾ ಇದ್ದಾಳು.
ಹಾಂ.
ಫಿಜಿಕ್ಸಾ?
Physics, physics.
2 physics ಬಂದಿದೆ ನೋಡಿ, 1ನೇ ಭಾಗ, 2ನೇ ಭಾಗ ಫಿಸಿಕ್ಸ್ ಬುಕ್ಸು. ನೋಡಿ ಎಷ್ಟು ದಪ್ಪ ಅದಾವೆ ಫ್ರೆಂಡ್ಸ್. ಹಾಂ, ಅಲ್ಲೇದಾವ ನೋಡಿ, ತೆಗಿ, ಓಪನ್ ಮಾಡು. ಏನು ಮಾಡತ್ತಿ?
ಅದು ಚೀಟಿ.
ಅದೇನು ಮ್ಯಾಲೆ ಹಾಕಿದ್ದೆ?
ಅದಲ್ಲ.
ಹಾಂ, ಅದ್ರೊಳಗಡೆ ಇರ್ಬೇಕು ನೋಡಿ. ಬುಕ್ಸ್ ಫಿಸಿಕ್ಸ್ ಅಂತೆ, ಎಷ್ಟು ದಪ್ಪ ಅದಾವೆ ನೋಡಿ. ಭಾಗ 1, ಭಾಗ 2.
ಹ್ಞೂ.
ಇದು ಭಾಗ 1, ಇದು ಭಾಗ 2. ನೋಡಿ ಇಷ್ಟು ತೂರದಾವ. ಇವನು ಯಾವಾಗ ಓದ್ತಾಳೋ ನನ್ನ ಮಗಳು. ಓದಲೇಬೇಕು, ಓದ್ತಾಳಲ್ಲ ಅಲ್ವಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಬುಕ್ಸ್ ಬಂದಿದ್ದಾವೆ. ಈಗ ಶ್ರೇಯ ಓಪನ್ ಮಾಡಿ ನೋಡ್ತಾಳೆ. ನಾನು ಬೇರೆ ಕೆಲಸ ಇದೆ, ಮಾಡ್ತೇನೆ. ಹಾಂ ಫ್ರೆಂಡ್ಸ್, ಶ್ರೇಯನ ಕಾಲೇಜ್ ರಜೆ ಇತ್ತು. ಶ್ರೇಯ ಮುಂದೆ ಬಸ್ ಸ್ಟ್ಯಾಂಡಿಗೆ ಹೋಗುವಷ್ಟರಲ್ಲಿ ಮೆಸೇಜ್ ಬಂತು ಸರಿಂದ. ಆಕಿ ಈಗ ಹೋಗಿದ್ದಾಳೆ. ಯಜಮಾನ್ರನ್ನ ಕಳಿಸಿದ್ದೆ, ಕಾಲೇಜಿಗೆ ಹೋಗ್ತಾಳೆ, ಬಸ್ ಸ್ಟ್ಯಾಂಡಲ್ಲಿ ಇರ್ತಾಳೆ, ಕರ್ಕೊಂಬನ್ನಿ ಅಂಥೇಳಿ. ಯಜಮಾನ್ರು ಏನು ಮಾಡಿದರು, ಪಟ್ನ ಮನೆಗೆ ಬಂದಿದ್ರು ಅವರು ತಿಂಡಿ ತಿನ್ನಲಿಕ್ಕೆ ಅಂಥೇಳಿ. ಪಾಪ ತಿಂಡಿ ತಿಂತಾಯಿದ್ರು, 2 ತುತ್ತು ತಿಂತಾಯಿದ್ರು. ನಾನು ಬಿಡಿಸಿ ಕಳಿಸಿದೆ. ಮತ್ತು ಸುಮ್ಮನೆ ಕಾಲೇಜ್ವರೆಗೂ ಹೋಗ್ತಾಳೆ, ಬಸ್ಸಿಗೆ ಕರ್ಕೊಂಬನ್ನಿ, ಮಳೆ ಬರೋ ಥರ ಆಗಿದೆ ಅಂಥೇಳಿ. ಪಾಪ ತಿಂಡಿ ತಿನ್ನೋದು ಬಿಟ್ಟು ಓಡಿದ್ರು ಅವರು. ಅಷ್ಟರಲ್ಲಿ ಅವಳು ಹೋಗಿಬಿಟ್ಟಿದ್ಲು ಬಸ್ಸಿಗೆ. ಮತ್ತು ಇನ್ನೊಂದು ಈಚೆ ಬಸ್ ಸ್ಟ್ಯಾಂಡಲ್ಲಿ ಅಂಬಲ್ಪಡೆಯಲ್ಲಿ ನಿಂತಾಳೆ ಏನಂತ ಅಲ್ಲಿ ಹೋದರು, ಅಲ್ಲೂ ಕೂಡ ಇಲ್ಲ, ಹೋಗಿದ್ದಾಳೆ. ಹೋಗಿ ವಾಪಸ್ ಬಂದರು ಯಜಮಾನ್ರು, ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು, ಅವಳು ಹೋಗಿರ್ತಾಳೆ, ನಾನು ನಿನ್ನ ಕಳಿಸಿದೆ ಅಂತೇಳಿ. ಅಷ್ಟರಲ್ಲಿ ಮತ್ತೆ ನೋಡಿ ಏನು ಮಾಡೋದು, 9 ಗಂಟೆ ಬಸ್ಸಿಗೆ ರಿಟರ್ನ್ ಮತ್ತೆ ಮನೆಗೆ ಬಂದಿದ್ದಾಳೆ. ಬಂದು ಕೂತಿದ್ದಾಳೆ ಫ್ರೆಂಡ್ಸ. ನನ್ನಂತೂ ಸಿಕ್ಕಾಪಟ್ಟೆ ಪಾತ್ರೆ ಸಿಂಕೆಲ್ಲ ತುಂಬಿದೆ. ಈಗ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಈ ಟೈಮ್ ತುಂಬ ಆಗಿದೆ, ಆಲ್ರೆಡಿ 10-11 ಗಂಟೆನಾಗಿದೆ ಈಗ.
ಮಳೆ ಅಂತೂ. ನಾನು ಕಿಚನ್ ರೂಮಲ್ಲಿ ಲೈಟ್ ಕೂಡ ಹಾಕಿದ್ದೀನಿ, ತೋರಿಸ್ತೇನೆ ನಿಮಗೆ. ಇದು ಇಷ್ಟು ಪಾತ್ರೆ ತೊಳಿತೀನಿ, ಬಟ್ಟೆ ತೊಳೆದಿಲ್ಲ ಇನ್ನು. ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಂದೆ ಮಳೆ ಬರ್ತಾಯಿತ್ತಲ್ಲ, ಅಲ್ಲೆಲ್ಲ ನೀರು ಸಿಡಿತೆ ಅಂತ ಬಿಟ್ಟಿದ್ದೇನೆ. ನಿಮಗೆ ಮಳೆ ತೋರಿಸ್ತೇನೆ, ಎಷ್ಟು ಜೋರಿದೆ ಮಳೆ ಅಂತೇಳಿ. ಮಳೆ ಫುಲ್ ಇದೆ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಮಳೆ ಇದೆ. ಇಲ್ಲಿ ಎಲ್ಲ ಈಗ ಹೊರಗಡೆ ಲೈಟ್ ಹಾಕಿದ್ದೀನಿ ನಾನು. ಇದು ಕಿಚನ್ ರೂಮಲ್ಲಿ ಕೂಡ ಲೈಟ್ ಹಾಕಿದ್ದೀನಿ, ಇಲ್ಲಿ ಹಾಲಲ್ಲಿ ಕೂಡ ಲೈಟ್ ಹಾಕಿದ್ದೀವಿ. ನೋಡಿ, ಕಾಲೇಜಿಂದ ಬಂದು ಓದ್ತಾ ಕೂತಿದ್ದಾರೆ ಮೇಡಮ್ ಅವರು. ನೋಡಿ ಮಳೆ ನೋಡಿ, ಯಪ್ಪ ಮಳೆ, ನೀರು ಬರ್ತಾ ಇದೆ ಮೇಲಿಂದೆಲ್ಲ ಫುಲ್ಲು, ಇಲ್ಲೆಲ್ಲ ನೀರು ಬೀಳ್ತಾ ಇದೆ. ಆದರೂ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಟ್ಯಾಚ್, ಸ್ವಲ್ಪ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಆ ಮನೆ ಹತ್ರ. ಸೌಂಡ್ ಅದೇ ಫ್ರೆಂಡ್ಸ್, ನಿಮಗೆ ಕಾಣಲಿಕ್ಕಿಲ್ಲ ಅಟ್ಯಾಚ್ದು. ಈ ಕಡೆಗೆಲ್ಲ ಇದೆ ನೋಡಿ, ಕಾಣ್ತದೆ ಸ್ವಲ್ಪ ತೆಂಗಿನ ಮಡ್ಲು ಮಧ್ಯೆ ಅದು. ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ಕೂಡ ಅದಷ್ಟು ಪಾತ್ರೆ ತೊಳಿತೀನಿ, ಅಡುಗೆ ಮಾಡಬೇಕು ಈಗ ಮಧ್ಯಾಹ್ನಕ್ಕೆ ನಾನು. ಹಾಗೆ ನ್ಯೂಸ್ ಇದನ್ನು ಕನೆಕ್ಟ್ ಮಾಡಿ ಇದನ್ನು ಹಚ್ಚಿದ್ದೆ ಫ್ರೆಂಡ್ಸ, ಟಿವಿ ಹಚ್ಚಿದ್ದೀನಿ ನೋಡಿ, ವೈಫೈ ಇದು ಕನೆಕ್ಟ್ ಮಾಡಿದ್ದೀನಿ ಸ್ವಲ್ಪ. ನಮ್ಮ ತಮ್ಮಂದು ಲಾಗ್ ನೋಡ್ತಾ ಇದ್ದೆ ಟಿವಿಯಲ್ಲಿ ನೋಡಿ. ಮಹಾದೇವ್ ಇವನೇ ನೋಡಿ, ಮಹಾದೇವ್ ಟ್ರಕ್ ಚಾನಲ್ ನೇಮನ ಅಲ್ಲೇ ಇದೆ, ಮಹಾದೇವ್ ಟ್ರಕ್ ಲಾಗ್ಸ್ ಅಂತಿದೆ ನೋಡಿ ಫ್ರೆಂಡ್ಸ್. ಹಾಂ, ಇಲ್ಲಿದೆ ನೋಡಿ, ತೋರಿಸ್ತೇನೆ ಒಂದು ನಿಮಿಷ, ನಿಮಗೆ ಕಾಣ್ತಿರ್ಬೋದು ನೋಡಿ. ಚಾನಲ್ ನೇಮ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಅವನು ಲಾರಿ ಓಡಿಸ್ತಾನೆ, ಅದರದ್ದು ಸ್ವಲ್ಪ ಲಾಗೆಲ್ಲ ಮಾಡ್ತಾನೆ ನೋಡಿ. ನಾನು ಒಂದು ಸೌಂಡ್ ಹಾಕಿಲ್ಲ, ಸೌಂಡ್ ಬರುತ್ತೆ, ಟಿವಿಯಲ್ಲಿ ಸೌಂಡ್ ಇಟ್ಟಿರ್ದಿಲ್ಲ. ನೋಡ್ತಾ ಕೂತಿದ್ದೆ, ಕಾಪಿ ರೈಟ್ ಅದು ಏನಾದರೂ ಬರಲಿ ಬಿಡಲಿ ಅಂತೇಳಿ ಸೌಂಡ್ ಹಾಕ್ತಾ ಇಲ್ಲ. ಅವನ ಚಾನಲ್ಗೆ ಸಪೋರ್ಟ್ ಮಾಡಿ. ಅವನು ಲಾರಿದು ಡೈಲಿ ವಿಡಿಯೋ ಒಂದು ಬಿಡಲ್ಲ ಫ್ರೆಂಡ್ಸ್ ಅವನು. ನೋಡಿ ಇಲ್ಲಿ ಪಾರ್ಸಲ್ ಎಲ್ಲ ಈ ಥರ ತೊಗೊಂಡು ಹೋಗ್ತಾರೆ, ದಾಳಂಬ್ರಿ ಹಣ್ಣು, ಇದು ಏನು ಇರ್ತದಲ್ಲ ಆ ಥರ ಎಲ್ಲ ತೊಗೊಂಡು ಹೋಗ್ತಾರೆ ಅವ್ರು ಲಾರಿ. ಹೈದ್ರಾಬಾದ್ ಜಾಸ್ತಿ ಹೋಗ್ತಾರೆ ಫ್ರೆಂಡ್ಸ್ ಅವ್ರು, ಬಾಗಲಕೋಟೆ ಹೈದ್ರಾಬಾದ. ಹಾಗಾಗಿ ಅದೇ ನೋಡ್ತಾ ಇದ್ದೆ. ಈಗ ಇಲ್ಲಿ ನಾನು ಕೆಲಸ ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಈಗ ಪಾತ್ರೆ ತೊಳೆದ ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಲೈಟ್ ಆಫ್ ಮಾಡ್ತೀನಿ, ಎಲ್ಲ ಕಡೆ ಮನೆಯಲ್ಲಿ ಲೈಟ್ ಹಾಕೊಂಡು ಕೂತ್ಬಿಟ್ಟಿದ್ದೀನಿ ನೋಡಿ, ಆಫ್ ಮಾಡಿದೆ. ಇದೊಂದಿಷ್ಟು ಪಾತ್ರೆ ತೊಳೆದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಬಟ್ಟೆ ತೊಳೆದು ಆಗ್ತದೆಲ್ಲ ಗೊತ್ತಿಲ್ಲ, ಮಳೆ ಬರ್ತದೆ, ಕವರೆಲ್ಲ ಜಾರಿ ಕೆಳಗೆ ಬಂದುಬಿಟ್ಟಿದೆ. ಅಲ್ಲಿ ಬಟ್ಟೆ ತೊಳೆದು ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಈಗ ಎಲ್ಲ ನೀರು ಮೈ ಮೇಲೆ ಬೀಳುತ್ತೆ, ಚಂಡಿ ಹಾಕ್ತೀವಿ, ಎಲ್ಲ ಒದ್ದೆ ಹಾಕ್ತೀವಿ. ಮೊದಲೇ ಬಟ್ಟೆ ಹಾರಾಕ್ಲಿಕ್ಕೆ ಸ್ಥಳ ಇಲ್ಲ.
ಇವತ್ತು ಮುನ್ಸೂಚನೆಯಾಗಿ ರಜೆನೇ ಕೊಟ್ಬಿಟ್ಟಿದ್ದಾರೆ. ಆದರೆ ಉಡುಪಿ ಜಿಲ್ಲೆಗಂತೂ ಕೊಟ್ಟಿಲ್ಲ, ತಾಲೂಕಿಗೆ ಅಷ್ಟೇ ಕೊಟ್ಟಿದ್ದಾರೆ. 4 ತಾಲೂಕಿಗೆ ಕೊಟ್ಟಿದ್ದಾರೆ, 3 ತಾಲೂಕಿಗೆ ರಜೆ ಘೋಷಣೆ ಮಾಡಿಲ್ಲ ಫ್ರೆಂಡ್ಸ್. ಇವತ್ತು ಕೂಡ ಶ್ರೇಯ ಮನೆಯಲ್ಲಿದ್ದಾಳು. ಈಗ ಪಾತ್ರೆ ತೊಳೆದು ಅಡುಗೆ ಮಾಡಬೇಕು ಏನಾದರೂ, ಮತ್ತೆ ಅಡುಗೆ ಮಾಡುವಾಗ ಸಿಗ್ತೇನೆ. ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟಿದ್ದೇನೆ. ಅದಕ್ಕೆ ಈಗ ನಾನು ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. 2ರಿಂದ 3 ಟೇಬಲ್ ಸ್ಪೂನಷ್ಟು ಸ್ವಲ್ಪ ಎಣ್ಣೆ ಇದ್ದರೆ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಅದು ಎಣ್ಣೆ ಕಾಯಿಲಿ. ನೋಡಿ, ಎಣ್ಣೆ ಕಾದಿದೆ. ಅರ್ಧ ಟೇಬಲ್ ಸ್ಪೂನು ಬಡೆ ಸೊಪ್ಪು, ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಎರಡನ್ನು ಸೇರಿಸಿ ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಇದಾಗಲಿ. ಈಗ ಇದಕ್ಕೆ ನಾನಿಲ್ಲಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಸಣ್ಣಗೆ ಕಟ್ ಮಾಡಿಟ್ಟಿದ್ದೇನೆ ನೋಡಿ. ಒಂದು 50% ಈರುಳ್ಳಿ ಈ ಥರ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥದ್ದು ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೆ ನಾವು ಫ್ರೈ ಮಾಡಬೇಕು. ಈಗ ಮಸಾಲೆ ರುಬ್ಬನು ಬನ್ನಿ, ಇದು ಫ್ರೈ ಆಗಲಿ. ನೋಡಿ, ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಬೌಲ್ನಷ್ಟು ಹಸಿ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ತುರಿ ಇದ್ರೂ ಕೂಡ ಹಾಕೋಬಹುದು. 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಅಂದರೆ ಪುಟಾಣಿ ಹಾಕ್ತಾ ಇದ್ದೀನಿ. 1 ಇಂಚಷ್ಟು ಶುಂಠಿ ಕೂಡ ಹಾಕ್ತಾ ಇದ್ದೀನಿ. 1 ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನೋಡಿ ಇದಕ್ಕೆ. ನೋಡಿ, ಇಲ್ಲಿ 1 ಇಂಚಷ್ಟು ಚಕ್ಕೆ, ಒಂದು 6ರಿಂದ 7 ಲವಂಗ, 2 ಏಲಕ್ಕಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಲ್ಲಿ ಮೆಣಸನ್ನು ಕೂಡ ಹಾಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ತೇನೆ. ನೋಡಿ, 1-2 ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿ ಈಗ ನಾನು ಇದನ್ನು ರುಬ್ತೇನೆ. ನೋಡಿ, ಇಲ್ಲಿ ಈ ಥರ ನುಣ್ಣಗೆ ರುಬ್ಬಿದ್ದೇನೆ. ಇಲ್ಲಿ ನೋಡಿ ಬನ್ನಿ. ನೋಡಿ, ಈಗ ಇದು ಕೂಡ ಫ್ರೈ ಆಗಿದೆ. ಇಲ್ಲಿ ರುಬ್ಬಿಟ್ಟಿರೋಂಥ ಮಸಾಲೆ ಕೂಡ ಇದಕ್ಕೆ ಆ್ಯಡ್ ಮಾಡ್ತೇನೆ ನಾನೀಗ. ನೋಡಿ, ಇಲ್ಲಿ ಎಲ್ಲ ಹಾಕಿ ರುಬ್ಬಿರೋಂಥದ್ದು ಮಸಾಲೆ. ಇದು ಹಸಿ ವಾಸನೆ ಹೋಗೋವರೆಗೆ ನಾವೀಗ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತೇನೆ. ನೋಡಿ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕೋತೇನೆ ಈಗ. ಇದು ಈಗ ಸ್ವಲ್ಪ ಬೇಯಲಿ. ನೋಡಿ, ಇದಕ್ಕೆ ಈಗ ನಾನು ಉಪ್ಪನ್ನು ಕೂಡ ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ನೋಡಿ, ಎಷ್ಟು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಎಷ್ಟು ಬೇಕಷ್ಟು. ಈಗ ಇದು 1-2 ನಿಮಿಷ ಚೆನ್ನಾಗಿ ಕುದಿಯಲಿ ಹೀಗೆ. ನೋಡಿ, ಇಲ್ಲಿ ತರಕಾರಿ ನಾನು ಬೇಯಿಸ್ಕೊಂಡಿದ್ದೇನೆ. ಸಿಪ್ಪೆ ತೆಗೆದ್ಬಿಟ್ಟು ಆಲೂಗಡ್ಡೆ, ಕ್ಯಾರೆಟು ಮತ್ತು ಇದು ಬೀನ್ಸು, ಮತ್ತು ನಾನು ಬಟಾಣಿ ಹಾಕಿಲ್ಲ, ಇಲ್ಲಿ ಹಸಿ ಶೇಂಗಾ ಬೇಯಿಸಿದ್ದೇನೆ. ಬಟಾಣಿ ಇದ್ರೆ ಬಟಾಣಿ ಹಾಕೊಳ್ಳಿ, ಇಲ್ಲಾಂದರೆ ನಾನು ಸ್ವಲ್ಪ ಶೇಂಗಾ ಆ್ಯಡ್ ಮಾಡಿದ್ದೇನೆ. ಈ ಕುಕ್ಕರಲ್ಲಿ ಬೇಯಿಸಿಟ್ಟಿರುವಂಥ ತರಕಾರಿ ಎಲ್ಲವನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ನೀರು ಸಮೇತ ಸ್ವಲ್ಪ ನೀರು ಹಾಕಿ ನೀವು ಇದನ್ನು ಮಾಡ್ಕೊಳ್ಳಿ.
ನೋಡಿ, ಈಗ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೊತೇನೆ. ನೋಡಿ ಎಷ್ಟು ಚೆನ್ನಾಗಿ ಇದು ಈಗ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಬೇಕು. ತರಕಾರಿ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಇಲ್ಲೇ ನಿಮಗೆ ಮನೆಯಲ್ಲಿ ಇರುವಂಥ ತರಕಾರಿ ಹಾಕಿ. ನೋಡಿ, ನಾನು ಬಟಾಣಿ ಇಲ್ಲ, ಸ್ವಲ್ಪ ಇದಕ್ಕೆ ಶೇಂಗಾ ಕೂಡ ಆ್ಯಡ್ ಮಾಡಿದ್ದೇನೆ, ಕಾಣ್ತಿರ್ಬೋದು ನಿಮಗೆ. ಈ ಥರ ಹೋಟೆಲ್ ಸ್ಟೈಲಲ್ಲಿ ತರಕಾರಿ ಸಾಗು ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಇದೀಗ ಸ್ವಲ್ಪ ಗಟ್ಟಿ ಬರಬೇಕು ನಮಗೆ, ಕುದಿಬೇಕು ಚೆನ್ನಾಗಿ, ಎಲ್ಲ ತರಕಾರಿ ಉಪಕಾರ ಹಿಡಿಬೇಕು. ಹಾಗಾಗಿ ನಾವು ಕುದಿಸ್ಬೇಕಾಗತ್ತೆ ಇದನ್ನ ಚೆನ್ನಾಗಿ. ಇದು ಈಗ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ನೋಡಿ, 5ರಿಂದ 6 ನಿಮಿಷ ಆದಮೇಲೆ ಈ ಥರ ಇದು ಗಟ್ಟಿಯಾಗಿ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿ. ಈಗ ಈ ಥರ ಸಾಗು ಮಾಡಿದರೆ ಪೂರಿ, ಚಪಾತಿಗೆ, ಪರೋಟಾಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಈಗ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕೊಂಡ್ಬಿಡ್ತೇನೆ ಸ್ವಲ್ಪ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದು ಸಾಗು ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಇದು. ಪೂರಿಗೆ, ಚಪಾತಿಗೆ, ಬನ್ಸ್ಗೆ, ಪರೋಟಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡಿ ಬಿಡ್ತೀನಿ. ನೋಡಿ, ತರಕಾರಿ ಸಾಗು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಬಂದಿದೆ. ನಾನಿಲ್ಲಿ ನಿಮಗೆ ಗೋಧಿ ಹಿಟ್ಟಿನ ಪರೋಟ ಒಟ್ಟಿಗೆ ಸರ್ವ್ ಮಾಡಿದ್ದೇನೆ. ಪರೋಟನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿದ್ದಾವೆ. ನೀವು ಒಂದ್ಸತಿ ಟ್ರೈ ಮಾಡಿ. ಪರೋಟದ ವಿಡಿಯೋ ಬರುತ್ತೆ, ಮತ್ತು ಇದರದ್ದು ಬಂದಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಸಾಯಂಕಾಲ 4 ಗಂಟೆ ಆಗಿದೆ. ಏನು ಮಾಡ್ತಾನಪ್ಪ ಇದ್ದೀನಿ ಅಂದರೆ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ದೋಸೆ ಅಂದರೆ <laughs> ಸಾಯಂಕಾಲ ಯಜಮಾನ್ರು ಅನ್ನ ಅದು ಬೇಡ ಅಂದ್ರು. ಮಳೆ ಅಂತೂ ಸಿಕ್ಕಾಪಟ್ಟೆ ಐತೆ, ಬೆಳಗ್ಗೆಯಿಂದ ಮಳೆ ಬಿಟ್ಟಿಲ್ಲ. ಯಜಮಾನ್ರಿಗೆ ಅನ್ನ ಬೇಡ ಅಂತಂದ್ರು. ಅನ್ನ ಅಂಟ್ಲೆ ಮತ್ತೆ ಏನು ಮಾಡಿದೆ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಇರುತ್ತಲ್ಲ ಮನೆಯಲ್ಲಿ, ನಾನು ಮಿಲ್ಲಲ್ಲಿ ಹಾಕಿಸ್ಕೊಂಬಂದಿರ್ತೀವಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಉಪ್ಪು, ಕಾಯಿ ಮೆಣಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಈ ಥರ ಮಾಡಬೇಕು. ಮಸ್ತಾಗತ್ತೆ ದೋಸೆ, ಸಖತ್ತಾಗತ್ತೆ. ಅದಕ್ಕಾಗಿ ಈಗ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಶ್ರೇಯಾನ್ ಕಾಲೇಜ್ ಕೂಡ ರಜೆ ಇದೆ ಇವತ್ತು, ಏನಾಗಿದೆ ಅಂತ ಹೇಳಿದ್ದೀನಿ ಮುಂಜಾನೆ. ಹಾಗಾಗಿ ಈಗ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಮಳೆ ಇದೆಯಲ್ಲ, ಮನೆಯಲ್ಲಿರೋ ಇದನ್ನ ಬಿಸಿ ಬಿಸಿನೇ ಮಾಡಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಸಾಲೆ ಎಲ್ಲ ಹಾಕಿಬಿಟ್ಟು ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಮತ್ತು ಇದನ್ನು ಹಿಟ್ಟು ಕಲಸಿ ತುಂಬ ಹೊತ್ತಿಡೋ ಆಗಿಲ್ಲ ಫ್ರೆಂಡ್ಸ, ಕೂಡಲೇ ಮಾಡಬೇಕು. ಹಿಟ್ಟು ಕಲಸಿಟ್ರೆ ಇದು ಬರುವುದಿಲ್ಲ. ಮತ್ತು ತುಂಬ ತೆಳು ಕೂಡ ಬರುತ್ತೆ ಇದು ಹಾಕಲಿಕ್ಕೆ, ದಪ್ಪನ ಬರುತ್ತೆ. ನಾನು ಇಲ್ಲಿ ಈರುಳ್ಳಿ ಹಾಕಿರೋದ್ರಿಂದ. ಸೊ ಫ್ರೆಂಡ್ಸ, ಇಲ್ಲಿಗ ದೋಸೆ ಆಯಿತು. ಯಜಮಾನ್ರು ತಿಂದರು, ದೋಸೆ ತಿಂದರು. ಇಲ್ಲಿ ನನಗೂ ಎರಡಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಶ್ರೇಯಾನು ತಿಂದ್ಲು, ಯಜಮಾನ್ರು ತಿಂದರು. ಚಹಾ ಕೂಡ ರೆಡಿ ಆಯ್ತು ನೋಡಿ. ಚಹಾ ಚೆಲ್ಲಿ ಹೋದ್ಲಕ್ಕಿ, ಎಂಥವಳು ನೋಡಕ್ಕಿ. ಚೆಲ್ ಬೇಡ ಶ್ರೇಯ, ಹಂಗೆ ಇರಿ ಬಂದ್ಬಿಡ್ತಾವ ಆಗ ಕೂಡಲೇ. ಸರಿ ರೀ, ಕೈ ಎಷ್ಟೊತ್ತದ ಏನದು? ಫ್ರೆಂಡ್ಸ, ಇಲ್ಲೊಂದು ದೋಸೆ ಇದೆ ನಂಗೊಂದು, ಈ ಒಂದೆರಡು. ನಾನು ಬಿಸಿ ಬಿಸಿ ದೋಸೆ ತಿಂದ್ಬಿಡ್ತೇನೆ. ತಿಂದು ಚಹಾ ಕುಡಿದು ಇದನ್ನು ಮಾಡ್ತೀನಿ ಫ್ರೆಂಡ್ಸ. ಶ್ರೇಯಾ ಅಮ್ಮನ ಮನೆಗೆ ಹೊಂಟಾಳ, ರೆಡಿಯಾಗಿ ಇಲ್ಲಿ ಕೂತಿದ್ದಾಳೆ ಫೋನ್ ಹಿಡ್ಕೊಂಡು. ಫೋನ್ ಬಿಡಮ್ಮ, ನೀನು ಹೋಗಿ ಬಾ ಬೇಗ. ಇನ್ನೂ JCB ಇದೆ ಫ್ರೆಂಡ್ಸ್, ಅಲ್ಲಿ ಕೆಲಸ ಮಾಡ್ತಾಯಿದೆ ನೋಡಿ, ಕಾಣ್ತಿದೆಯಲ್ಲ, ಏನೋ ಮಾಡ್ತಾಯಿದ್ದಾರೆ, ಕ್ಲೀನ್ ಎಲ್ಲ ಮಾಡ್ತಾಯಿದ್ದಾರೆ ಕಾಣಿಸುತ್ತೆ ಇಲ್ಲಿ. ನಮ್ಮ ಮನೆ ಒಳಗಡೆಯಿಂದನೇ ಇದನ್ನು ಮಾಡಿದ್ದೀನಿ ನೋಡಿ, ಕಾಣ್ತದೆ. ಮಾತ್ರ ಮಳೆ ಮಾತ್ರ ಇವತ್ತು ಫುಲ್ ಇದೆ. ಈಗ ಸ್ವಲ್ಪ ಸಪುರ ಆಗಿದೆ. ಅದಕ್ಕೆ ಶ್ರೇಯ ಅಮ್ಮನ ಮನೆಗೆ ಹೋಗ್ತೀನಮ್ಮ ಅಂತ ಇದ್ದಾಳೆ. ಇವತ್ತು ಕಾಲೇಜಿಗೆ ಕೂಡ ಹೋಗಿಲ್ಲಲ್ಲ, ಅದಕ್ಕಾಗಿ ಫ್ರೆಂಡ್ಸ. ನಾನು ಅದಷ್ಟು ಚಹಾ ಒಂದೆರಡು ದೋಸೆ ತಿಂತೀನಿ. 4:30 ಹೋಗಿದೆ. ಆಯ್ತ್ರೆ, ಚಹಾ ಕುಡಿತೀರಾ? ಕುಡೀರಿ, ಬೇಗ ಬೇಗ ಹೋಗಿ.
ಚಾ ಕುಡ್ಬೇಕು ಹೋಗಿ.
ಹಾಂ, ಮಳೆ ಕಡಿಮೆ ಆಗೈತಿ, ಹೋಗಿ ಹೋಗ್ರಿ ಈಗ ಬಿಟ್ಟು.
ಕುಂದಾಪುರಕ್ಕೆ ಹೋಗ್ಬೇಕು ನಾನು.
ಹಾಂ, ಕುಂದಾಪುರಕ್ಕೆ ಎದಕ್ಕೆ ಹೋಯ್ಕಿರಿ?
ಹಲಸಿನ ತಗೊಂಬರ್ಲಿಕ್ಕೆ.
ಹಲಸಿನ ಹಣ್ಣು ತರಲಿಕ್ಕೆ ಕುಂದಾಪುರಕ್ಕೆ? ನೋಡಿ, ಹಲಸಿನ ಹಣ್ಣು ತರ್ಲಿಕ್ಕೆ ಕುಂದಾಪುರಕ್ಕೆ ಹೋಗಾರತ್ ನಮ್ಮ ಮನೆಯವರು. ಶ್ರೇಯಾ ಮಕ್ಕುಡಿ.
ಏ ಅವಳೆ ಕುಂದಾಪುರಕ್ಕೆ ಏನಾಗಲ್ಲ.
ಹಲಸಿನ ಹಣ್ಣಿಂದ ಈಕಿಗೆ ಏನೋ ತಿನ್ಬೇಕು ಅನ್ಸತೈತಿ. ಏನದ?
ಮುಲ್ಕ.
ಹಾಂ,
ಮುಲ್ಕ.
ಮುಲ್ಕ.
ಮುಳ್ಕ, ಮುಲ್ಕನ ಮುಳ್ಕನ?
ಮುಲ್ಕ.
ಮುಲ್ಕ, ಮುಲ್ಕ ಅಂತ ನೋಡಿ ಫ್ರೆಂಡ್ಸ್. ಹಲಸಿನ ಹಣ್ಣಿಂದ ತಿನ್ಬೇಕಂತ ಈಗ. ಅದೇ ಹಲಸಿನ ಹಣ್ಣು ಈಗ ಮಳೆ ಅಲ್ಲ, ಕಾಸ್ಟ್ಲಿ ಭಾಳ ಅದ ಈಗ.
ಮುಂದಿಗೆ ಚಾ.
ಆಕೆ ಅಲ್ಲಿ ಅಂತ ದೋಸೆ ಅಷ್ಟೇ ತಿಂದಳ್ರಿ ಆಕೆ ಅಲ್ಲಿ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೇಗ ಆರ್ಲಿ ಅಂತ ಫ್ಯಾನ್ ಹಾಕೊಂಡಾರ. ಚಳಿ ಐತೈತಿ ಅಂತ ಒಬ್ರು ಅಂತಾರ. ಬೇಕನ್ ಪ್ಯಾಂಟ್? ನಾನು ಇದೊಂದು ಎರಡು ದೋಸೆ ಬೇಯಿಸ್ಕೊಂಡ್ಬಿಡ್ತೀನಿ, ಟೈಮಿಗೆ. ನೋಡಿ, ಇಲ್ಲಿ ಸ್ಲೋ ಮಾಡಿಬಿಟ್ಟಿದ್ದೆ. ಇದು ದಿಢೀರ್ನ ಮಾಡೋವಂಥದ್ದು ದೋಸೆ, ಸ್ವಲ್ಪ ಬೇಗ ಇದು ಕಟಿ ಕಟಿಯಾಗಿ ಬೇಯಬೇಕು, ಚೆನ್ನಾಗಿರುತ್ತೆ ದೋಸೆ. ಈರುಳ್ಳಿ, ಕಾಯಿ ಮೆಣಸೆಲ್ಲ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಕಾಣ್ತಿರ್ಬೋದು ನಿಮಗೂ ಕೂಡ ಫ್ರೆಂಡ್ಸ. ನಾನು ಇದಷ್ಟು ತಿಂದು ಚಹಾ ಕುಡಿದ್ಮೇಲೆ ಮತ್ತೆ ಸಿಗ್ತೇನೆ.